ಕ್ರೈಸ್ತ ಲಾರ್ಡ್ ಗ್ರೀಟಿಂಗ್ಸ್ ಟು ವಾಲ್ ಇನ್ ದ ನೇಮ್ ಆಫ್ ಅವರ್ ಲಾರ್ಡ್ ಅಂಡ್ ಸೇವಿಯರ್ ಜೀಸಸ್ ಕ್ರೈಸ್ಟ್ ಟುಡೇಸ್ ಬೈಬಲ್ ವರ್ಸ್ ದ ಬುಕ್ ಆಫ್ ಚಾಪ್ಟರ್ ಒನ್ ವರ್ಸ್ ಫೈವ್ ನೋ ವನ್ ವಿಲ್ ಬಿ ಎಬಲ್ ಟು ಡಿಫೀಟ್ ಯು ಆಸ್ ಲಾಂಗ್ ಆಸ್ ಯು ಲಿವ್ ಯಹುಶ್ವನ ಗ್ರಂಥ ಮೊದಲನೇ ಅಧ್ಯಾಯ ಐದನೇ ವಚನ ನಿನ್ನ ಜೀವಮಾನದಲ್ಲೆಲ್ಲ ಒಬ್ಬನೂ ನಿನ್ನ ಮುಂದೆ ನಿಲ್ಲನು ಇಲ್ಲಿ ದೇವರ ವಾಕ್ಯದಲ್ಲಿ ದೇವರು ಇವತ್ತು ನಮಗೆ ಒಂದು ಉತ್ತಮವಾದ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ ಏನೆಂದರೆ ನಿನ್ನ ಜೀವಮಾನದಲ್ಲೆಲ್ಲ ನೀನು ಈ ಲೋಕದಲ್ಲಿ ಎಷ್ಟು ಕಾಲದವರೆಗೆ ಜೀವಿಸುತ್ತೀಯೋ ಅಷ್ಟು ಕಾಲದವರೆಗೆ ಒಬ್ಬನೂ ನಿನ್ನ ಮುಂದೆ ನಿಲ್ಲುವುದಿಲ್ಲ ಯಾರೂ ನಿನ್ನನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ ಎನ್ನುವ ವಾಕ್ಯ ದೇವರು ಇವತ್ತು ನಮಗೆ ಕೊಡ್ತಾ ಇದ್ದಾರೆ ಈ ವಾಗ್ದಾನದ ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೋಣ ಯಾವ ಮನುಷ್ಯನೂ ಕೂಡ ಯಾವ ಶಕ್ತಿಯೂ ಕೂಡ ಯಾವ ಮಾಟ ಮಂತ್ರಗಳು ಕೂಡ ನಿನ್ನನ್ನು ಎದುರಿಸಿ ನಿಲ್ಲಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ ದೇವರು ಇವತ್ತು ನಮಗೆ ಧೈರ್ಯದ ಮಾತನ್ನ ಹೇಳ್ತಾ ಇದ್ದಾರೆ ನೀವು ದೇವರ ಮಕ್ಕಳಾಗಿದ್ದರೆ ಯಾರೂ ಕೂಡ ನಿಮ್ಮನ್ನು ಎದುರಿಸುವುದಿಲ್ಲ ಯಾವ ಶಕ್ತಿಯೂ ಕೂಡ ನಿಮ್ಮನ್ನು ಎದುರಿಸುವುದಿಲ್ಲ ಯಾವ ಮಾತು ಕೂಡ ನಿಮ್ಮನ್ನು ಎದುರಿಸುವುದಿಲ್ಲ ಶಿಷ್ಯರೆಲ್ಲರನ್ನು ನಾವು ನೋಡುವುದಾದರೆ ಅವರೆಲ್ಲರೂ ಬಡವರಾಗಿದ್ದರು ಮೀನು ಹಿಡಿಯುವವರಾಗಿದ್ದರು ಅನಕ್ಷರಸ್ಥರಾಗಿದ್ದರು ಆದರೆ ಅಂಥ ಒಂದು ಅನಕ್ಷರಸ್ಥ ಜನರ ಮುಂದೆ ಯಾವ ಒಬ್ಬ ವ್ಯಕ್ತಿಯೂ ಕೂಡ ನಿಲ್ಲಲಾರದ ಹಾಗೆ ದೇವರು ಮಾಡಿದರು ಮಾತಿನಿಂದಲೂ ಶಕ್ತಿಯಿಂದಲೂ ದೇವರು ಅವರನ್ನು ತುಂಬಿಸಿದರು ಸೆಫೇನನ ಬಗ್ಗೆ ನಾವು ನೋಡ್ತೇವೆ ಅವನ ಮಾತಿನಲ್ಲಿದ್ದ ಜ್ಞಾನವನ್ನು ಎಲ್ಲರೂ ನೋಡಿ ಆಶ್ಚರ್ಯಪಟ್ಟರು ಎಂಬುದಾಗಿ ಹೌದು ದೇವರು ಆ ರೀತಿ ತನ್ನ ಜ್ಞಾನದಿಂದ ತನ್ನ ಶಿಷ್ಯರನ್ನು ತುಂಬಿಸಿದ್ದರು ಈಗಲೂ ಕೂಡ ಅದೇ ಕರ್ತನು ನಿಮ್ಮೊಂದಿಗೆ ತನ್ನ ಒಡಂಬಡಿಕೆಯನ್ನು ಮಾಡಿಕೊಳ್ತಾ ಇದ್ದಾರೆ ನನ್ನ ಮಗನೇ ನನ್ನ ಮಗಳೇ ನಿನ್ನನ್ನು ಎದುರಿಸಿ ನಿಲ್ಲಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ ಎಂಬುದಾಗಿ ಒಂದು ವೇಳೆ ನಿನ್ನ ವೈರಿ ನಿನ್ನ ಶತ್ರು ನಿನ್ನನ್ನು ಎದುರಿಸಿ ಬಂದರೂ ಕೂಡ ಒಂದು ದಾರಿಯಿಂದ ಬಂದರೆ ಏಳು ದಾರಿಯಿಂದ ಓಡಿ ಹೋಗುವಂತೆ ಮಾಡುತ್ತೇನೆ ಎಂಬುದಾಗಿ ದೇವರು ಇವತ್ತು ಅಭಯ ವಚನವನ್ನು ಕೊಡ್ತಾ ಇದ್ದಾರೆ ನಾನೇ ನಿನಗಾಗಿ ಯುದ್ಧ ಮಾಡುವೆನು ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾರೆ ನನ್ನ ಪ್ರಿಯ ದೇವಚಂದ್ರೆ ಈ ವಾಕ್ಯವನ್ನು ನಂಬಿರಿ ಪ್ರತಿನಿತ್ಯ ಈ ವಾಕ್ಯವನ್ನು ಎತ್ತಿ ಹಿಡಿದು ಪ್ರಾರ್ಥನೆ ಮಾಡಿರಿ ಎಷ್ಟೇ ದುರಾತ್ಮ ಸೇನೆಗಳು ಎಷ್ಟೇ ಮಂತ್ರವಾದಿಗಳು ಎಷ್ಟೇ ಜನರು ನಿಮ್ಮ ವಿರೋಧವಾಗಿ ಆಯುಧಗಳನ್ನು ಸಿದ್ಧಪಡಿಸಿಕೊಂಡಿದ್ದರು ಜಯವು ಯಹೋವನಿಂದಲೇ ಅವರ್ಯಾರೂ ನಿಮ್ಮನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ ಯಾಕೆಂದರೆ ನಿಮ್ಮೊಳಗಿರುವಾತನು ದೊಡ್ಡ ದೇವರು ನಿಮ್ಮೊಳಗಿರುವಾತನು ಸರ್ವಶಕ್ತನಾದ ದೇವರು ನಿಮ್ಮೊಳಗಿರುವಾತನು ಸೇನಾಧಿಪತಿಯಾದ ಯುದ್ಧ ವೀರನಾಗಿರುವಂಥ ದೇವರು ನಮ್ಮ ದೇವರಾಗಿದ್ದಾರೆ ಆತನು ನಿನ್ನ ಮುಂದಾಗಿ ಹೋಗುತ್ತಾನೆ ಆದ್ದರಿಂದ ನಿನ್ನ ಜೀವಮಾನ ಕಾಲದಲ್ಲೆಲ್ಲ ಒಬ್ಬನೂ ನಿನ್ನನ್ನು ಎದುರಿಸಿ ನಿಲ್ಲುವುದಿಲ್ಲ ನೀನು ಜೀವದಿಂದ ಉಳಿದಿರುವುದು ಸ್ವಲ್ಪ ಕಾಲ ಮಾತ್ರ ಇರಬಹುದು ಆದರೆ ನಿತ್ಯ ನಿವಾಸಿಯಾದ ದೇವರು ಎಂದೆಂದಿಗೂ ಜೀವಿಸುವ ಆತನಾಗಿದ್ದಾನೆ ಆತನು ಆಕಾಶದ ಕಡೆಗೆ ಕೈಗಳನ್ನೆತ್ತಿ ನಾನು ಎಂದೆಂದಿಗೂ ಜೀವಿಸುವವನು ಎಂಬುದಾಗಿ ಕಾಂಡ ಮೂವತ್ತೆರಡು ನಲವತ್ತರಲ್ಲಿ ಹೇಳ್ತಾರೆ ಆದ್ದರಿಂದ ನನಪ್ರಿಯ ದೇವಚಂದ್ರೆ ಕೀರ್ತನೆ ಇಪ್ಪತ್ತ್ ಆರರ ಪ್ರಕಾರ ನಿಮ್ಮ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನಿನ್ನನ್ನು ಹಿಂಬಾಲಿಸುವುದು ಯಾವ ಒಬ್ಬನೂ ಕೂಡ ನಿನ್ನ ಮುಂದೆ ನಿಲ್ಲನು ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ ಯಸುವೆ ನಿನಗೆ ಸ್ತೋತ್ರ ಯುದ್ಧ ವೀರನಾದ ದೇವರೇ ನಿನಗೆ ಸ್ತೋತ್ರ ಸೇನಾಧಿಪತಿಯಾದ ದೇವರೇ ನಿನಗೆ ಸ್ತೋತ್ರ ಸರ್ವಶಕ್ತನಾದ ದೇವರೇ ನಿನಗೆ ಸ್ತೋತ್ರ ನಿನ್ನೆ ಈ ಹೊತ್ತು ಎಂದೆಂದಿಗೂ ಏಕ ರೀತಿಯಾಗಿರುವ ನಮ್ಮ ದೇವರೇ ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ ನೀನು ಎಂದೆಂದಿಗೂ ಜೀವಿಸುವ ತನಾಗಿದ್ದೇವ ನಿನಗೆ ಸ್ತೋತ್ರ ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವಪ್ಪ ನಮ್ಮ ಜೀವಮಾನ ಕಾಲದಲ್ಲಿ ಒಬ್ಬನೂ ನಮ್ಮ ಮುಂದೆ ನಿಲ್ಲದಂತೆ ನೀನು ಮಾಡುತ್ತಿದ್ದೇವ ಅದಕ್ಕಾಗಿ ಸ್ತೋತ್ರ ತಂದೆಯೇ ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡ್ತಾನೆ ಅವರೆಲ್ಲರ ಜೊತೆಗೆ ನೀನು ಇರು ಸ್ವಾಮಿ ಇಷ್ಟು ದಿವಸಗಳವರೆಗೆ ಅವರು ಸೋಲನ್ನು ಅನುಭವಿಸಿರಬಹುದು ದೇವ ನೀನವರ ಜೊತೆಗಿರು ಸ್ವಾಮಿ ಇನ್ನು ಮುಂದೆ ಅವರಿಗಾಗಿ ನೀನು ಯುದ್ಧ ಮಾಡು ಕರ್ತಾನೆ ಇವರ ಶತ್ರುಗಳು ಒಂದು ದಾರಿಯಿಂದ ಬಂದರೂ ಏಳು ದಾರಿಯಿಂದ ಹೋಗುವಂತೆ ಮಾಡು ಇವರ ಜೀವಮಾನ ಕಾಲದಲ್ಲೆಲ್ಲ ಒಬ್ಬರೂ ಇವರ ಮುಂದೆ ನಿಲ್ಲದಂತೆ ನೀನು ಕಾಪಾಡಬೇಕಾಗಿ சுவன நாமுத்தேன் தந்தையே அமேன்